Mysore ಮಹಾರಾಜರ ಕೊಡುಗೆ ಇಡೀ ರಾಜ್ಯಕ್ಕೆ ಇದೆ. karnataka ದಲ್ಲಿ ಅವರನ್ನು ವಿರೋಧ ಮಾಡುವಂಥ ಒಂದು ಜನಾಂಗನೇ ಇಲ್ಲ. ಯಾಕೆಂದರೆ ಅವ್ರ ಕೊಡುಗೆ ಅಷ್ಟಿದೆ. ಹೊರದೇಶದಲ್ಲಿ ಶಿಕ್ಷಣ ಪಡೆದು ಅವ್ರಿಗೆ ಬಂದ ನಂತರ ಸೇವಾ ದೃಷ್ಟಿಯಲ್ಲಿ ಅವರು ಗುರುತಿಸಿಕೊಂಡಿದ್ದಾರೆ. ಮೈಸೂರಿಗೆ ಮೆಡಿಕಲ್ ಕಾಲೇಜ್ ತಂದವರು ಅವರು.
ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಕ್ಷೇತ್ರ mysore ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಿಂದ bjp ಯಿಂದ bjp ಮತ್ತು jds ಮೈತ್ರಿ ಅಭ್ಯರ್ಥಿಯಾಗಿ ಯದುವೀರ್ ದತ್ತ ಒಡೆಯರ್ ಅವರು ಮಹಾರಾಜರು ಗುರುತಿಸ್ಕೊಂಡಿದ್ದಾರೆ. ಇದಕ್ಕೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಲ್ಲ, ಮೈಸೂರಿಗೆ ಯದುವೀರ ವಂಶದವರು, mysore ಮಹಾರಾಜರ ಕೊಡುಗೆ ಇಡೀ ರಾಜ್ಯಕ್ಕಿದೆ. ಮತ್ತು ಅವರು ಶ್ರೀಕಂಠದತ್ತ ಒಡೆಯರವರು ಕೂಡ ಮುಂದೆ ಹಿಂದೆ ಎಲೆಕ್ಷನ್ ನಿಂತಿದ್ರು, ಗೆದ್ದಿದ್ದಾರೆ, ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. mysore ಅಂತ ತಕ್ಷಣ karnataka ದಲ್ಲಿ ಅವರನ್ನು ವಿರೋಧ ಮಾಡುವಂಥ ಒಂದು ಜನಾಂಗನೇ ಇಲ್ಲ. ಯಾಕೆಂದರೆ ಅವ್ರ ಕೊಡುಗೆ ಅಷ್ಟಿದೆ.
ಅಂದರೆ ನೀವು ಮಹಾರಾಜರು ಅನ್ನೋದಕ್ಕೆ ನೀವು ಅವ್ರಿಗೆ ಬೆಂಬಲ ಸೂಚಿಸ್ತಾ ಇದ್ದೀರಿ?
ಖಂಡಿತ ಅಲ್ಲ. ಒಂದು ಮಹಾರಾಜರು ಮಹಾರಾಜರು ಅವರು ಈ ರಾಷ್ಟ್ರಕ್ಕೆ ರಾಜ್ಯಕ್ಕೆ ಮಾಡುವಂಥವ್ರು. ಯಾಕೆಂದರೆ ಅವರು ಆಡಳಿತ ದೃಷ್ಟಿಯಲ್ಲಿ ಅವರು ಆಗಲೇ ಗುರುತಿಸ್ಕೊಂಡ್ರೆ ಈಗ ಪ್ರಜಾಪ್ರಭುತ್ವ ಇದೆ, ಪ್ರಜಾಪ್ರಭುತ್ವದಲ್ಲಿ ಅವ್ರು ನಿಲ್ಬಾರ್ದು ಅಂತ ಯಾರು ಹೆಂಗೆ ಹೇಳ್ತೀರಿ? ಮಹಾರಾಜರು ಮಹಾರಾಜರಾಗಿರೋದಂದರೆ ಆಗಲೂ ಆಗಲೂ ಕೂಡ ಜನಕ್ಕೋಸ್ಕರ ಅವರು ಆಡಳಿತ ಮಾಡ್ತಿದ್ರು, ಈಗಲೂ ಜನಕರು ಜನಕ್ಕೋಸ್ಕರ ಆಡಳಿತ ಮಾಡಿ. ಈಗ ಪ್ರಜಾಪ್ರಭುತ್ವ ಇದೆ, ಪ್ರಜಾಪ್ರಭುತ್ವ ಕಡೆಯಿಂದ ಕೆಲಸ ಮಾಡ್ತಾ ಇದ್ದಾರೆ.
ಮಹಾರಾಜರಾದ್ಮೇಲೆ ಸರ್ ಅವ್ರಿಗೆ ಅವ್ರದ್ದೇ ಆದಂಥ ಇದರ ನಿಲುವಲ್ಲಿ ಅವರು ಪ್ರಜೆಗಳಿಗೆ ಏನು ಕೊಡಬೇಕಾಗೈತೆ, ಅಥವಾ ಪ್ರಜೆಗಳ ಸಂಪೂರ್ಣವಾಗಿ ಕೆಲಸ ಮಾಡ್ತಕ್ಕಂಥದ್ದು ಅಲ್ಲೂ ಕೂಡ ಮಾಡ್ಬೋದು ಸರ್. ರಾಜಕೀಯವಾಗಿ ಗುರುತಿಸ್ಕೊಳ್ಳೋವಂಥದ್ದು ಯಾವೊಂದು ಇದಕ್ಕೆ ವಿಚಾರವಾಗಿ ಸರ್?
ಈಗಾಗಲೇ ಒಂದು ಮೂರ್ನಾಲ್ಕು ವರ್ಷಗಳಿಂದ ಅವರು ಏನು ಮೈಸೂರಿಗೆ ಹೊರದೇಶದಲ್ಲಿ ಶಿಕ್ಷಣ ಪಡೆದು ಅವ್ರಿಗೆ ಬಂದ ನಂತರ ಸೇವಾ ದೃಷ್ಟಿಯಲ್ಲಿ ಅವರು ಗುರುತಿಸ್ಕೊಂಡಿದ್ದಾರೆ. ಅದ್ಯಾಕೆ ಯಾರು ಪ್ರಚಾರ ಆಗ್ತಾ ಇಲ್ಲ? ಅನೇಕ ಸೇವಾ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ ಅವರು. ಅದರಿಂದ ಅವರು ರಾಜಕೀಯ ಕ್ಷೇತ್ರದಲ್ಲಿ ಆದರೆ ಇನ್ನೂ ಹೆಚ್ಚು ನಮಗೆ ಏನು ಕೇಂದ್ರ ಸರ್ಕಾರದಲ್ಲಿ ಅಥವಾ ಯಾವುದೋ ಒಂದು ಸರ್ಕಾರದ ಜೊತೆ ಅವರು ಭಾಗಿಯಾದರೆ ಅನುಕೂಲ ತರೋದಕ್ಕೋಸ್ಕರ ಭಾರಿ ಸುಲಭ ಆಗುತ್ತಲ್ಲ ಆಡಳಿತ ಮಾಡೋಕ್ಕೋಸ್ಕರ.
ಅವರು ಮಹಾರಾಜರು ಗೆದ್ದಿದೆ ಆದಲ್ಲಿ ನೀವು ಸ್ಥಳೀಯ ನಾಗರಿಕರಾಗಿ ಏನು ಅವರು ಸೌಲಭ್ಯಗಳು ಬೇಕು ಅನ್ನೋದು ಕೇಳ್ತೀರಾ ಸರ್?
ಅಲ್ಲ, ಕೇಂದ್ರ ಏನು ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಲ್ಲಿ ಕೇಂದ್ರದ ಅನುದಾನ ಏನು ತರಬೇಕು, ಕೇಂದ್ರದಿಂದ ಏನು ಮಾಡಬೇಕು ಅನ್ನೋದು ಒಂದು ಲೋಕಸಭಾ ಸದಸ್ಯರಾಗಿ ತಾನೇನು ಮಾಡ್ಬೋದು ಅಂತ ಪ್ರತಾಪ್ ಸಿಂಹ ಅಂತವರು ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ಮಹಾರಾಜರಿಗೆ ಅವರ ವಂಶ ವಂಶ ವಂಶದ ಒಂದು ಪಾರಂಪರ್ಯವಾಗಿ ಅವರು ನಡ್ಕೊಂಡು ಬಂದಿರೋದು ಮೈಸೂರಿನ ಅತ್ಯದ್ಭುತ ಅದ್ಭುತವಂತ ಒಂದು ರಾಜ್ಯ ನಗರ ನಗರವನ್ನು ಮಾಡಿದ್ದಾರೆ ಮೈಸೂರಲ್ಲಿ. ಈಗಾಗಲೇ ಅವರ ದೃಷ್ಟಿಯಲ್ಲಿ ಇಡೀ ದೇಶದಲ್ಲಿ ಪ್ರಥಮವಾಗಿ ವಿದ್ಯುತ್ ಉತ್ಪಾದನೆ ಮಾಡಿದರು ಅವರು. ಆಮೇಲೆ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ನೋಡಿದ್ರೆ ಮಹಾರಾಜ ಅನೇಕ ಕಾಲೇಜುಗಳನ್ನು ತಂದವರು ಅವರು, ಮೈಸೂರಿಗೆ ಮೆಡಿಕಲ್ ಕಾಲೇಜನ್ನು ತಂದವರು ಅವರು. ಈ ರೀತಿ ಅನೇಕ ನಮಗೆ ಕನ್ನಮಡಿ ಕಟ್ಟೆ ಮೇಜರ್ ಅದನ್ನು ರಾಜವಂಶಸ್ಥರು ತನಗೆ ಹಣ ಇಲ್ಲದಿದ್ದಾಗ ತನ್ನ ಚಿನ್ನವನ್ನು ಇಟ್ಟುಕೊಂಡು ಇದು ನಮಗೆ ಕೆ ಆರ್ ಎಸ್ ಅನ್ನು ಕಟ್ಟಿದ್ದಾರೆ. ಹಾಗಾಗಿ ಅವ್ರ ಕೊಡುಗೆ ಏನು ಕಡಿಮೆ ಇಲ್ಲ. ಹಾಗಾಗಿ ಇನ್ನೂ ಹೆಚ್ಚಿನ ಕೆಲಸನ ಅವ್ರು ಮಾಡೋಕ್ಕೆ ಕೇಂದ್ರ ಸರ್ಕಾರದಿಂದ modi ನಮ್ಮ ಕ ಏನು mysore ಭಾಗಕ್ಕೆ ಬೇಕಾದಷ್ಟು ರಸ್ತೆಗಳನ್ನು ಅದೇನು ಕೊಟ್ಟಿದ್ದಾರೆ, ಇನ್ನೂ ಹೆಚ್ಚಿನ ಅದನ್ನು ತರ್ತಾರೆ. ಅನೇಕ ಈಗ ಈಗಿರುವಂತಹ ರೈಲ್ವೆ ನಿಲ್ದಾಣ ಆಗಲಿ, ಈಗಿರುವಂತಹ ಏನು ಏರ್ಪೋರ್ಟ್ ಆಗಲಿ, ಇದನ್ನೆಲ್ಲ ಡೆವಲಪ್ ಮಾಡೋದ್ರ ಜೊತೆಗೆ ಅನೇಕ ಏರ್ಪೋರ್ಟ್ಸ್ ಏರ್ ಏನು ವಿಮಾನಗಳನ್ನು ತಂದಿದ್ದಾರೆ, ರೈಲ್ವೆಗಳನ್ನು ತಂದಿದ್ದಾರೆ. ಆ ಇದರಿಂದ ಏನಾಗುತ್ತೆ ಅಂದರೆ ಇಲ್ಲಿ ಬೆಳೆದಂಥ ಅನೇಕ ಪದಾರ್ಥಗಳನ್ನು ಬೇರೆ ಬೇರೆ ರಾಜ್ಯಕ್ಕೆ ತಲುಪಿಸೋಕ್ಕಾಗುತ್ತೆ, ರೈತರಿಗೆ ಅನುಕೂಲ ಸಿಗುತ್ತೆ. ಈಗ ಬೆಂಗಳೂರಿಗೆ ಇರುವಂಥ ರಸ್ತೆ ಏನಿದೆ ಅದು ಒಂದೂವರೆ ಗಂಟೆಗೆ ತಲುಪುವಂಥದ್ದು. ಇಲ್ಲಿ ಬೆಳೆದಂಥ ಇದೆ ಅನೇಕ ಇದನ್ನು ಕೃಷಿ ಪದಾರ್ಥಗಳನ್ನು ಬೆಂಗಳೂರಿಗೆ ತೊಗೊಂಡೋಗಿ ಮಾರಬಹುದು. ಇಲ್ಲಿ ಅನೇಕ ಜನರು ಅಲ್ಲಿ ಕೆಲಸ ಮಾಡಿ ಮೈಸೂರಿಂದ ಬರ್ಬೋದು. ಈ ರೀತಿ ಅನೇಕ ಜನರಿಗೆ ಅನುಕೂಲ ಆಗಿದೆ. ಆ ರೀತಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರು ಮಾಡ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ.
ಕೇಂದ್ರ ಸರ್ಕಾರದ ಪ್ರಧಾನಿಯಾಗಿರ್ತಕ್ಕಂಥ modi ಈ ಕಳೆದ ಹತ್ತು ವರ್ಷಗಳಿಂದ ಉದ್ಯಮಿ ಅಂಬಾನಿಯವ್ರ ಜೊತೆ ಸೇರಿ ಸಾರ್ವಜನಿಕರ ಸಂಪತ್ತನ್ನು ಮಾರೋದಕ್ಕೆ ಹೋಗ್ತಾ ಇದ್ದಾರೆ, ಎಲ್ಲಕ್ಕೂ ನಾಶ ಮಾಡ್ತಾರೆ ಅನ್ನೋದು congress ನವರ ಆಪಾದನೆ.
ಎಲ್ಲರೂ ಅವರು ತೋರಿಸ್ಕೊಡ್ಲಿ, ಅಂಬಾನಿಯವರಿಗೆ ಮತ್ತು ಇದು ಅದಾನಿಯವರಿಗೆ ಕೊಟ್ಟಿದ್ದಾರೆ ಅಂತೇಳಿ ಅವರು ಹೇಳೋದಕ್ಕೆ. ಯಾಕೆಂದರೆ ಅವರಿಗೆ ಬೇರೆ ಯಾವುದೋ ಕಾರಣಗಳಿಲ್ಲ ಇರುವಾಗ ಅನೇಕ ಜನಕ್ಕೆ ಈಗ ರಾಷ್ಟ್ರದಲ್ಲಿ ಅನೇಕ ಜನ ಏನು ಇಂಡಸ್ಟ್ರಿಯಲಿಸ್ಟ್ ಈ ಥರ ಫೇಲ್ಯೂರ್ ಆಗಿದ್ದಾರೆ. ಪ್ರತಿ ವರ್ಷಗಳನ್ನು ಕೂಡ ಏನು ಕೇಂದ್ರ ಏನು ಇದು bank Reserve Bank of India ಪ್ರತಿ ಪ್ರತಿ ವರ್ಷಗಳಲ್ಲಿ ಏನು ಅವರು ಕಟ್ಟಕ್ಕಾಗೋದಿಲ್ಲ, ಅದರೊಂದು ಅಕೌಂಟಲ್ಲೇ ಇದೆ. ಏನು ನಾನ್ ನಾನ್ ಏನು ಅಕೌಂಟ್ ಏನು ತೀರ್ಸೋಕ್ಕಾಗೋದಿಲ್ಲ, ಅದು ಬೇಕಾದ ಜನಕ್ಕೆ ಆ ಥರದ ಸಹಕಾರ ಕೊಟ್ಟಿದ್ದಾರೆ. ಯಾಕಂದರೆ ಅವರು ಫೇಲ್ಯೂರ್ ಆಗಿರ್ತಾರೆ. ಹಾಗಾಗಿ ಈ ಅದಾನಿ ಮತ್ತು ಅಂಬಾನಿ ಕೊಡಬೇಕಂತ ಏನಿಲ್ಲ, ಅದು ಆ ಥರ ಎಲ್ಲರೂ ಅವ್ರು ತೋರಿಸ್ಕೊಳ್ಳಿ, ಅದಾನಿ ಅಂಬಾನಿಗೆ ನಾವು ಸಾವಿರ ಜನ ಕೊಟ್ಟು ಫ್ರೀ ಕೊಟ್ಟಿದ್ದೀವಿ ಅಂತೇಳಿ ಅದನ್ನು ತೋರಿಸ್ಕೊಳ್ಳೋಕ್ಕೆ ಇವತ್ತಿನ ತನಕ congress congress ಏನು ಅವರು congress ನವರು ಹೇಳೋ ಇದನ್ನು ಫೇಲ್ಯೂರ್ ಆಗಿರೋ ಅದರಲ್ಲಿ ಅವರೆಲ್ಲೂ ಅದನ್ನು ತೋರಿಸ್ಕೊಳ್ಳೋಕ್ಕಾಗಲಿಲ್ಲ. ಅದನ್ನು ಸುಮ್ಮನೆ ಅಪಾದನೆ ಒಂದು ಮಾಡೋದು ಮಾತ್ರ ಅವರ ಉದ್ಯೋಗ ಆಗಿದೆ.